ಡಾನ್ಸ್ ಇನ್ನೂ ಈಸಿಯಾಗಿ ಮಾಡೋದಕ್ಕೆ I think we need some kind of yoga. So ಆ ಚಿಕ್ಕವಳಿಂದ ಯೋಗಕ್ಕೆ ಹೋಗ್ತಿದ್ದೆ, but I I didn't like it, I hated it. ನಂಗೆ ಇಷ್ಟಾನೇ ಇಲ್ಲ. ಫುಲ್ ಅಮ್ಮ ಫೋರ್ಸ್ ಮಾಡಿ ಕಳಿಸ್ತಾ ಇದ್ರು. ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಅಂತ ಏನೋ ಒಂದು ಡ್ರಾಮಾ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ದೆ. ಲೈಕ್ ಈ ಮಂತಲ್ಲಿ ಥರ್ಟಿ ಡೇಸಲ್ಲಿ ಒನ್ ಟೆನ್ ಡೇಸ್ ಹೋಗಿರ್ತೀನಿ ಅಷ್ಟೇ. I didn't like it at all. ಅದಾದಮೇಲೆ I think recently, recent ಅಂದರೆ five six years ago, I started yoga again. ಅದಾದಮೇಲೆ I started becoming flexible only now. ಇಷ್ಟು ವರ್ಷ ನಾನು ಫ್ಲೆಕ್ಸಿಬಲ್ ಇರಲಿಲ್ಲ. Almost till twenty I couldn't even touch the floor. <laughs> I was not so flexible. Splits ಎಲ್ಲ ಮಾಡ್ತೀನಲ್ಲ, ಸೊ that and all ನನಗೆ ಇಷ್ಟು ಬೇಗ ಬರುತ್ತೆ ಅಂತಾನೂ ಗೊತ್ತಿರಲಿಲ್ಲ. But today I can tell you that if you start yoga, ಇವಾಗ ಯೋಗ ಸ್ಟಾರ್ಟ್ ಮಾಡಿದ್ರು ನೀವು ಯಾವುದೇ ಲೆವೆಲಲ್ಲಿ, even if you are like at basic level, if you are dedicated, ದಿನ ಮಾಡಿದ್ರೆ almost in three to four months or six months maximum, depending on ಒಬ್ಬೊಬ್ಬರ ಬಾಡಿ ಟೈಪ್, ಒಂದು ಸಿಕ್ಸ್ ಮಂತ್ಸಲ್ಲಿ you can do all asanas. I can guarantee you that. So ಎಲ್ಲರೂ ಎಲ್ಲರೂ ಅನ್ಕೊಳ್ತಾರೆ ಚಿಕ್ಕವಳಿಂದ ಮಾಡಿದ್ರೇ ಎಷ್ಟು ಫ್ಲೆಕ್ಸಿಬಿಲಿಟಿ ಬರೋದು, ಅದು ಇದು. I don't believe that, because ನಾನು ಹಂಗೆ ಇರಲಿಲ್ಲ, ನಾನು ಫ್ಲೆಕ್ಸಿಬಲೇ ಇರಲಿಲ್ಲ. Start doing it only recently, and ಆ ಡೆಡಿಕೇಶನಿಂದ ಸಮ್ವೇರ್ ಈ ಯುನೋ ಇಲ್ಲಿ ತನಕ ಬಂದಿದ್ದೀನಿ. ಇನ್ನು ಮುಂದೆ I want to do lot more asanas and you know head ಸ್ಟ್ಯಾಂಡ್ಸಲ್ಲಿ variation ಅದೆಲ್ಲ ನಾನು ಮಾಡಬೇಕು ಅಂತ ತುಂಬ ಆಸೆ. ಸೊ ಯಾ ಸೊ ಯಾರಾದರೂ ಸ್ಟಾರ್ಟ್ ಮಾಡಬೇಕು ಅಂದರೆ ಯಾವ ಏಜಲ್ಲಾದರೂ ಮಾಡ್ಬೋದು.
ಹೌದು, and we are looking forward ನೀವು ಯಾವಾಗ ನೆಕ್ಸ್ಟ್ ಆಸನ ಏನು ಹೊಸದು ಕಲ್ತು ಹಾಕ್ತೀರಾ ಅಂತ.
ಡೆಫಿನೆಟ್ಲಿ. ಇವಾಗ ಹೆಡ್ ಸ್ಟ್ಯಾಂಡ್ ಆಲ್ಮೋಸ್ಟ್ ಸಪೋರ್ಟ್ ಇಲ್ಲದೆ ಮಾಡ್ತೀನಿ.
ಹ್ಮ್
ಸೊ ಅದನ್ನ ನೆಕ್ಸ್ಟ್ ವಿಡಿಯೋ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೆ.
ಡೆಫಿನೆಟ್ಲಿ. ಆ್ಯಂಡ್ ಆಲ್ಸೋ ಅದೇ ನಾನು ಪಟ್ಟಿ ಜಾಸ್ತಿ ಇದೆ ಅಂತ ಆವಾಗಲೇ ಹೇಳಿದ್ದೆ. Along with all being this dancer and everything, there's an off road phase ನಿಮ್ಮದು, which is on your motor bike or on your horse riding it.
ಹ್ಮ್ Oh yeah yeah yeah
ಈ interest ಶುರು ಆಗಿದೆ ಹೇಗೆ? ಮೋಸ್ಟ್ ಪ್ರಾಬ್ಲಿ ಡಾನ್ಸರ್ ಅಂದರೆ ಇದೆಲ್ಲ ಒಂಥರ ತುಂಬ ಇದರಲ್ಲೂ ಇಂಟ್ರೆಸ್ಟ್ ಇರುತ್ತೆ, ಅದರಲ್ಲೂ ಆಸೆ, let me try this also ಅನ್ನೋದೊಂದಿರುತ್ತೆ.
I don't know dancer ಇಂದ ಅಂತನ, but I think I just versatile. ನಾನು ಚಿಕ್ಕವಳಿಂದನೂ I like to do lot of activities.
ಯಾ
ಯಾವುದಾದ್ರೂ ಹೊಸಾದ್ ಕಲಿಬೇಕು ಅಂತ ಯಾವಾಗಲೂ ನಂಗೆ ಆಸೆ ಇದೆ. Apart from the things I know, ಏನು ಹೊಸಾದ್ ಕಲಿಬೋದು, ಯಾವ ಹೊಸ ಸ್ಕಿಲ್ ಕಲಿಬೋದು ಅಂತ ದಿನ I keep thinking something that I've not learnt, I think I should start learning ನನ್ನ ಲೈಫಲ್ಲಿ ಅಂತ. So bikes, I I think ನಾನು ಚಿಕ್ಕವಳಿದ್ದಾಗ ತುಂಬ ಟಾಮ್ ಬಾಯಿಶ್ ಇದ್ದೆ. ಬರೀ ಹುಡುಗರು ಫ್ರೆಂಡ್ಸ್ ಇದ್ರು, ಬರೀ ಕ್ರಿಕೆಟ್ ಆಡ್ತಿದ್ದೆ, ಆ ಥರ. I used to be really tomboyish, even though I was shy. There's another ಒಂಥರ, I think I'm extremes, like either I'm very shy or I'm very bold, like full tomboyish. So ಅದರಿಂದ I think ಹುಡುಗರೇ ಯಾಕೆಲ್ಲ ಮಾಡಬೇಕು, I want to do it ಅಂತ ಎಲ್ಲೋ ಒಂದು ಕಡೆ I was always challenging myself that boys and girls should equally ಮುಂದೆ ಬರಬೇಕು ಸೊಸೈಟಿಯಲ್ಲಿ ಅಂತ. ಸೊ Be it playing snooker, snooker ಎಲ್ಲ ಹುಡುಗರೇ ಜಾಸ್ತಿ ಆಡ್ತಾರಲ್ಲ, ಸೊ I was like ಅವರೇ ಯಾಕೆ ಆಡಬೇಕು, ನಾನು ಆಡ್ತೀನಿ. ಸೊ ಅದನ್ನು ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ and I am very good at snooker. I will challenge any guy. ಎಷ್ಟು ಜನ ಹಾಂ ನನ್ನ ಜೊತೆ ಆಡು ಅಂತಾರೆ, I be like yeah come play, come play with me ಅಂತ ಅವ್ರಿಗೆ challenge.
Until you play ನೀವು Reveal ಮಾಡಲ್ಲ how good you are ಅನ್ನೋ ಥರ.
Yeah, <laughs> I don't say I don't say anything, you come play, ನೋಡೋಣ ಯಾರು ಗೆಲ್ತಾರೋ ನೋಡೋಣ ಅಂತ. ಸೊ ಅದನ್ನು ಕಲಿತೆ. Bike riding or anything that you say, you know, boys are better than girls ಅಂತ ಹೇಳಿದ್ರೆ I want to learn, <laughs> I want to show that okay I can also play as well as you ಅಂತ. So I think it came from there. So ನನ್ನ ಕಸಿನ್ನೇ ನನಗೆ ಫಸ್ಟ್ ಹೇಳ್ಕೊಟ್ಟು ಏಯ್ತ್ ಸ್ಟ್ಯಾಂಡರ್ಡಲ್ಲೇ ಕಲಿತೆ ನಾನು ಬೈಕ್ ಆ್ಯಂಡ್ ಕಾರ್ ಎರಡು. ಸೊ ಲೇಟರ್ ಆನ್ I ನನ್ನ ಫ್ರೆಂಡ್ಸ್ ಹತ್ರ ಬೈಕ್ಸ್ ತೊಗೊಂಡು ನನ್ನ ಮನೇಲಿ ಇಟ್ಕೊಂಡು almost for like six months and all ನನ್ನ ನನ್ನ ಮನೇಲೇ ಇರ್ತಿತ್ತು. ರಾಯಲ್ ಎನ್ಫೀಲ್ಡ್ ಇತ್ತು, my friend's Duke was there for a while, Pulsar two twenty, ಯಾವ್ದ್ಯಾವ್ದೋ bike ಒಂದೊಂದು ಮಂತ್ ಒಂದೊಂದು ಬೈಕ್ ಇರುತ್ತೆ ನಮ್ಮ ಮನೇಲಿ. ನಮ್ಮಪ್ಪ ಏನಿದು ಹುಚ್ಚತನ, ಯಾರ್ಯಾವ್ದೋ ಬೈಕ್ ಬರ್ತಾ ಇರುತ್ತೆ, ನೀವು ಕೊಡಿಸ್ತಾ ಇಲ್ಲ, ನನ್ನ ಫ್ರೆಂಡ್ಸ್ ಕೊಡ್ತಾ ಇದಾರೆ ಪಾಪ, it's okay ಅಂತ ನಾನು.